ನಲವತ್ತು ವರ್ಷಗಳ ಹಳೆಯ ಶಾಲೆ ಈಗ ಬೀಳೋ ಹಂತದಲ್ಲಿದೆ. ಆದ್ರೆ ಶಾಲೆಯ ದುರಸ್ತಿಗಾಗ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕಾಗ್ಲಿ ಯಾರೂ ಮನಸ್ಸು ಮಾಡ್ತಿಲ್ಲ. ಶಾಲೆ ಬೀಳೋ ಭಯಕ್ಕೆ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖವಾಗ್ತಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಅಂಚೆ ಮುದ್ದನಹಳ್ಳಿ ಶಾಲೆಯ ದುಸ್ಥಿತಿ ಬಗ್ಗೆ ವರದಿ Nammuralli News eighteen.
ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಒಂದು ಸಮಸ್ಯೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಎದುರಿಸ್ತಾ ಇದೆ.
ಸ್ಕೂಲಿಗೆ ಕಳ್ಸಲ್ರಿ, ಹಳ್ಳ ಪಳ್ಳ ಬಂತಂದ್ರೆ.
ಸಂಬಂಧಪಟ್ಟ ಅಧಿಕಾರಿ ಒಬ್ರು ಯಾರು ಬರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಅದು ಜನರಿಗೆ ಉಪಯೋಗವಂಗೆ ಮಾಡಿಕೊಡ್ತಾ ಇದ್ದೀವಿ.
ನಮ್ಮ ನ್ಯೂಸ್ ಏಟೀನ್ ಅವ್ರಿಗೆ ಬಂದು ಪ್ರಸಾರ ಮಾಡಿದ್ರೆ ಕೆಲಸ ಸ್ಟಾರ್ಟ್ ಐತಿ, ಅವ್ರಿಗೆ ನಾವು ಕೃತಜ್ಞತೆಗಳನ್ನು ಹೇಳ್ತೀವಿ.
ಅಂದ್ರೆ ಅರವತ್ತಕ್ಕೂ ಅಧಿಕ ಹಳ್ಳಿಗಳಿಗೆ ನೀರನ್ನ ಪೂರೈಸುವಂತ
ಹತ್ತು ವರ್ಷದಿಂದ ಬರ್ತಾವ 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 ಅಂತ ಹೇಳ್ತಾರ್ರಿ, ಇದನ್ನ ನೋಡ್ಲಕ್ ಬರಂಗಿಲ್ಲ.
ನಾ ಇವತ್ತು ರೈತ ಸಂಘದ ಪರವಾಗಿ, ರೈತ ಕುಲದ ಪರವಾಗಿ ನ್ಯೂಸ್ ಏಟೀನ್ದವರಿಗೆ ಧನ್ಯವಾದಗಳು ಹೇಳಿ.
ನಮ್ಮ News eighteen Kannada ಮತ್ತೆ ಆಗಿ ಇವತ್ತು ನಮಗೆ ಸಕ್ಸಸ್ ದೊರೆತಿದೆ.
ಇಲ್ಲಿ ಹುಟ್ಟುವಂತ ಪ್ರತಿ ಮಕ್ಕಳು ಕೂಡ ನರಕವನ್ನ ನೋಡ್ತಾ ಇದ್ದಾರೆ.
ಮನವಿ ಸಹ ಕೊಟ್ಟಿದ್ರೂ ಸಹ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಲ್ಲ.
ನನ್ನ ವತಿಯಿಂದ ಕನ್ನಡ ನ್ಯೂಸ್ ಏಟೀನ್ಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನ್ಯೂಸ್ ಏಟೀನ್ ಈ ಬಗ್ಗೆ ಸುದ್ದಿ ಮಾಡಿದಕ್ಕೆ ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಏಟೀನ್ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಕೂಡ ಸ್ವಾಗತ. ಒಂದು ಸದೃಢ ಸಮಾಜ ನಿರ್ಮಾಣ ಆಗಬೇಕು ಅಂತ ಆದ್ರೆ ಕಾರ್ಯಾಂಗ, ಶಾಸಕಾಂಗ, ರಾಜ್ಯಾಂಗ ಸರಿಯಾಗಿ ಕೆಲಸ ನಿಭಾಯಿಸಿದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ. ಯಾವಾಗ ಕಾರ್ಯಾಂಗ, ಶಾಸಕಾಂಗ, ರಾಜ್ಯಾಂಗ ಸರಿಯಾಗಿ ಕೆಲಸವನ್ನ ನಿಭಾಯಿಸೋದಿಲ್ಲ, ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ತಲೆದೂರುತ್ತೆ. ಅಂಥದ್ದೇ ಒಂದು ಸಮಸ್ಯೆಯನ್ನ ಬೆನ್ನತ್ತಿ ಈಗ ನಿಮ್ಮ News eighteen Kannada ಮತ್ತೊಂದು ಗ್ರಾಮಕ್ಕೆ ಬಂದಿದೆ. ಇಲ್ಲಿನ ಜನರು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳು, ನೋವು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ಅವ್ರ ಬಾಯಿಂದನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಅವ್ರ ಬಾಯಿಂದ ನಾನು ಕೇಳ್ತಾ ಹೋಗ್ತೀನಿ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ಈ ಭಾಗದ ಜನ, ಈ ಊರಿನ ಜನ ಅನುಭವಿಸ್ತಾ ಇದ್ದಾರೆ ಅಂತ ನಿಮ್ಮೆದುರಿಗೆ ಅದೆಲ್ಲವನ್ನು ಕೂಡ ನಾನು ತೆರೆದಿಡ್ತೀನಿ ಇವತ್ತಿನ Nammuralli News eighteen ಕಾರ್ಯಕ್ರಮದಲ್ಲಿ. ನಾನು ಅರುಣ್ ಹೂಗಾರ್.
ವೀಕ್ಷಕರೇ, ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನ ನಾವು ಕೆ ಆರ್ ಪೇಟೆ ತಾಲೂಕಿನ ಅಂಚೆ ಮುದ್ದನಹಳ್ಳಿ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಈ ಗ್ರಾಮಕ್ಕೆ ಬಂದಿದ್ದೀವಿ ಅಂತ ನಾನು ಹೇಳ್ತೀನಿ. ಮೊದಲಿಗೆ ಅಧ್ಯಕ್ಷರ ಬಾಯಿಂದಾನೇ ಈ ಸಮಸ್ಯೆಯನ್ನ ನಾನು ಕೇಳ್ತೀನಿ. ಸರ್ ನಮಸ್ಕಾರ, ನೀವು ಈ ಸ್ಕೂಲ್ನ ಅಧ್ಯಕ್ಷರಾಗಿದ್ದೀರಿ. ಕಳೆದ ಸುಮಾರು ಅಂದಾಜಿನ ಪ್ರಕಾರ ಒಂದು ನಲವತ್ತು ವರ್ಷಗಳ ಹಿಂದೆ ಕಟ್ಟಿದಂತಹ ಸ್ಕೂಲ್ ಇದು. ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೆ ಅನ್ನೋದನ್ನ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಒಂದಿಷ್ಟು ವರ್ಷಗಳ ಹಿಂದೆ ನೂರಕ್ಕಿಂತ ಹೆಚ್ಚು ಜನ ಸ್ಟ್ರೆಂತ್ ಇದ್ದಂತ ಮಕ್ಕಳ ಸಂಖ್ಯೆ ಇಪ್ಪತ್ತ್ ಮೂರಕ್ಕೆ ಇಳಿದಿದೆ. ಎಸ್ ಡಿ ಎಂ ಸಿ ಅಧ್ಯಕ್ಷರು ನೀವು ಸದ್ಯಕ್ಕೆ ಏನ್ ಹೇಳ್ತೀರಿ ಈ ಬಗ್ಗೆ?
ಸರಿ, ಕಟ್ಟಡ ದುರ್ಸ್ಥಿತಿಗೆ ಬಂದಿದೆ. ಅದರಿಂದ ಹೆಚ್ಚಾಗಿ ಮೂಲ ಸೌಕರ್ಯಗಳು ಕಮ್ಮಿ ಇದೆ. ಒಳಗಡೆ ಇರುವಂಥ ಅಂಚುಗಳು ಕಾಗೆ ಕೂದ್ರು ಕೆಳಗಡೆ ಬೀರೋಂಗಿದೆ. ಈಗಲೂ ಹಗ್ಗ ಕಟ್ಟಿದ್ದೀವಿ, ಸಿಚುವೇಶನ್ ನೀವು ನೋಡಿದ್ರಿ. ನಾವು ಸಂಬಂಧಪಟ್ಟ ಪ್ರೌಢಾಡಳಿತ ಸಚಿವರಾದಂಥ ಮಾಜಿ ನಾರಾಯಣಗೌಡರು ಕೊಟ್ಟಿದ್ದೀವಿ, ಶಿಕ್ಷಣ ಇಲಾಖೆಗೆ ಮೂರು ಬಾರಿ ಕೊಟ್ಟಿದ್ದೀನಿ. ಈಗಿರುವಂಥ ನಮ್ಮ ಎಚ್ ಡಿ ಮಂಜಣ್ಣ ಸಾಹೇಬ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೀವಿ. ಆದರೂ ಒಬ್ಬರು ಬಂದು ಈ ಸ್ಥಳಕ್ಕೆ ಬಂದು ಯಾವ ರೀತಿ ಇದೆ ಈ ಸ್ಕೂಲು, ಏನಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡೋರಿಲ್ಲ. ಒಂದು ಬಾರಿ ಮಕ್ಕಳು ಬಿದ್ದು ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡಿರೋ ಸಿಚುವೇಶನು ಇದೆ. ಇನ್ನೊಂದು ರೂಮಲ್ಲಿ ಏನಾಗ್ತದೆ ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ಮಳೆ ಹೋದಾಗ ಮೇಲ್ಗಡೆಯಿಂದ ನೀರು ಬರುತ್ತೆ, ಕೆಳಗಡೆಯಿಂದನೂ ನೀರು ಬರುತ್ತೆ. ಅದು ಜಲ ಬಂದು ನೀರೆಲ್ಲ ತುಂಬ್ಕೊಂಡು ಅದು ಒರೆಸಿ ಆ ಚೇರೆಲ್ಲ ಹಳ್ಳಿಯವರೆಲ್ಲ ಸೇರಿ ಊರಿನವ್ರು ಸೇರಿಸಿ ಮತ್ತು ಟೇಬಲ್ ಬರುತ್ತಲ್ಲ ನಲಿಕಲಿ ಟೇಬಲ್ಸು ಚೇರು ಎಲ್ಲನೂ ಕೊಡಿಸಿ ಅದ್ರ ಮೇಲ್ಗಡೆ ಎಲ್ಲ ಕೂರಿಸಿದ್ವಿ. ಆದರೆ ಸರ್ಕಾರದ ಗಮನಕ್ಕೆ ನಮ್ಮೂರು ಬರ್ತಾ ಇಲ್ಲ. ದಯಮಾಡಿ ನಮಗೆ ಈ ಸ್ಕೂಲನ್ನು ನೀವೇ ಬಂದು ಯಾವುದೇ ಅಧಿಕಾರಿ ಅವರೇ ಬಂದು ನೋಡಿ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಏನು ಮಾಡ್ಬೋದು ಅನ್ನೋದು ನಮಗೆ ಪರಿಹಾರನ ಕಂಡುಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀವಿ ಸರ್.
ನೋಡಿ, ಕೆ ಆರ್ ಪೇಟೆ ತಾಲೂಕಿನ ಅಂದ್ರೆ ಈ ವ್ಯಾಪ್ತಿಗೆ ಬರುವಂತದ್ದು ಎಚ್ ಡಿ ಮಂಜು ಅವರು ಈ ಬಾರಿ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಬಟ್ ಈ ಸ್ಕೂಲ್ನ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ರೆ ಶಾಸಕರ ಕಾರ್ಯವೈಖರಿಯನ್ನ ನಾವಿಲ್ಲಿ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಏನ್ ಹೇಳಿದ್ರು ಅಂತ ನೀವು ಕೇಳಿದ್ರಿ. ಈ ಭಾಗದ ತಾಯಂದ್ರಿದ್ದಾರೆ, ಇವರ ಮೊಮ್ಮಕ್ಕಳು ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಅವ್ರ ಬಾಯಿಂದನೂ ಕೂಡ ಸಮಸ್ಯೆಗಳನ್ನ ಕೇಳೋಣ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶಕುಂತಲ ಅಂತ.
ಯಾವ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಲ್ಲ ನಿಮಗೆ?
ಇಲ್ಲಿ ಅವಾಗಿಂದನೂ ಸ್ಕೂಲು ಮಕ್ಕಳು ಒಂದು ಮೂವತ್ತು ನಲ್ವತ್ತು ಹುಡುಗರೇ ಬರ್ತಿದ್ದೋ. ಯಾರಾಗ್ಲಿ ಎಲೆಕ್ಷನ್ಗೆ ಬಂದವ್ರು ಮಾತ್ರ ಇದ್ರ ಕಡೆಗೆ ನೋಡಲ್ಲ, ಮಾಡ್ ಬರ್ತಾರೆ ಹೋಯ್ತಾರೆ. ಮಕ್ಕಳುಗಳು ಏನಾರು ಅಕಸ್ಮಾತ್ ನಾವು ಮೊಮ್ಮಕ್ಕಳುಗಳೆಲ್ಲ ತಂದು ಸೇರಿಸಿರ್ತೀವಿ, ಅವಕ್ಕೆ ಏನಾರು ಒಂದು ಹೆಚ್ಚು ಕಮ್ಮಿ ಅಂದ್ರೆ ನಾವೇ ಜವಾಬ್ದಾರಿ ಅಲ್ವಾ? ಅದಕ್ಕೇನೆ ಸ್ಕೂಲ್ ಚೆನ್ನಾಗಾಗಂಟ ಎಲ್ಲರೂ ದೊಡ್ಡವರು ಎಲ್ಲೆಲ್ಲೋ ಸೇರಿಸ್ತಾರೆ ಗೌರ್ಮೆಂಟ್ ಸ್ಕೂಲ್ಗೆಲ್ಲ, ಪ್ರೈವೇಟ್ ಸ್ಕೂಲ್ಗೆ. ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ಬೇಕು. ನಮ್ಗೆ ಏನಪ್ಪ ಅಂದ್ರೆ ಇಲ್ಲಿ ನೀರಾವರಿ ಇಲ್ಲ, ಏನಿಲ್ಲ, ಬರ್ ಭೂಮಿಲಿ ಬೆಳ್ಕೊಳ್ಳೋದು. ಅದಕ್ಕೇನೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗಂಗೆ ಒಂದು ಸ್ಕೂಲ್ ಕಟ್ಸ್ಕೊಡ್ರಪ್ಪ.
ಸ್ಕೂಲ್ ಬೇಕು, ಎಲ್ಲ ಬಿದ್ದೋಯ್ತಾ ಇದೆ ಸರ್. ಮಕ್ಕಳು ನಮ್ಮವು ಇಲ್ಲೇ ಓದ್ ಓದ್ತಾವೆ, ಚೆನ್ನಾಗಿ ಹೆಲ್ಪ್ ಮಾಡಿಕೊಡಿ ಸರ್.
ಶಾಸಕರು ಓಟ್ ಕೇಳಕ್ ಬರ್ತಾರೆ ಸರ್ ಊರೊಳಗೆ, ಓಟ್ ಹಾಕಿ ಓಟ್ ಹಾಕಿ ನಮ್ಗೆ ಗೆಲ್ಸಿ ನಾವು ಏನು ಬೇಕು ಕೇಳ್ಕೊಳ್ಳಿ, ಅದು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಡ್ತಾರೆ ಅಷ್ಟೇ. ಇನ್ನು ಬಂದು ಇಲ್ಲಿ ಏನು ಸ್ಕೂಲ್ ನೋಡಲ್ಲ ನೋಡಿ, ಅಂಗನವಾಡಿನೂ ಬಿದ್ದಾಗದೆ ಸಹ ಅಂತ ಇದ್ದಲ್ಲಿ ಅಡುಗೆ ಮಾಡ್ಕೊಂಡು ಮಕ್ಳಿಗೆ ಆಗ್ತಾಯಿದ್ದಾರೆ. ಈಗ ಮೂರೇ ಮಕ್ಕಳು ಅಲ್ಗೂ ಬರೋದು, ಒಂದು ಹದಿನೈದು ಬರ್ತಿದ್ದೋ ಇಲ್ಗೂ ಸೇರಿಸ್ತಿದ್ರು, ಮಕ್ಕಳು ಬರ್ತಿದ್ರು. ಈಗ ಬಾಯ್ದಿಂದಲೇ ಹೊರಗಡೆ ಸ್ಕೂಲ್ಗೆ, ಪ್ರೈವೇಟ್ ಸ್ಕೂಲ್ಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಗೌರ್ಮೆಂಟ್ ಸೇರಿಸ್ತಾ ಇಲ್ಲ, ಆದ್ರೂ ಭಯದಿಂದ ಕಳಿಸ್ತಾ ಇದ್ದಾರೆ. ಇವತ್ತು ಕೂಲಿ ಮಾಡಿ ಮಕ್ಕಳ ಸಾಕಿ ಅವಕ್ಕೆ ವಿದ್ಯೆ ಕೊಡಿಸ್ಬೇಕು ಅನ್ನೋ ಇದರಿಂದ ಕಳಿಸ್ತಾ ಇದ್ದಾರೆ.
ಈ ಭಯ ಏನಿದೆ ಅಂದ್ರೆ ಮಕ್ಕಳಿಗೆ ಏನಾದ್ರೂ ಆಗ್ಬಿಟ್ರೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಅವರನ್ನ ಕಾಡ್ತಾ ಇದೆ. ಇದೇ ಸ್ಕೂಲಲ್ಲಿ ಓದಿದಂಥ ಒಂದಿಷ್ಟು ಜನ ಯುವಕರಿದ್ದಾರೆ ಇಲ್ಲಿ, ಇದೇ ಸ್ಕೂಲಿಂದಾನೇ ಓದಿದಂಥವ್ರು, ಅವರನ್ನು ಕೂಡ ಮಾತನಾಡಿಸ್ತೇನೆ ನಾನು. ಸರ್ ನಮಸ್ಕಾರ.
ಸರ್ ನಮಸ್ತೆ, ನಮ್ಮ ಹೆಸರು
ಸರ್, ಈಗ ನೀವು ಕೂಡ ಇದೇ ಸ್ಕೂಲಲ್ಲಿ ಓದಂಥವ್ರು, ಹಳೆ ವಿದ್ಯಾರ್ಥಿ. ಈ ನಿಮ್ಮ ಹಳೆ ಸ್ಕೂಲನ್ನು ನೋಡಿದ್ರೆ, ಈ ಪರಿಸ್ಥಿತಿಯನ್ನು ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಸರ್. ನಾವಿದ್ದಾಗ ಚೆನ್ನಾಗಿತ್ತು. ನಾವೊಂದು ಎಂಬತ್ತು ಹುಡುಗರಿದ್ದು, ನಮ್ಗೆ ಅಲ್ಲೇ ಮೂವತ್ತೆರಡು ವರ್ಷ ಮೂವತ್ತೆರಡು ವರ್ಷದಿಂದ ಈಗ ನೋಡಿದ್ರೆ ನಮ್ಗೆ ಒಳಗಡೆನೇ ಬಂದಿಲ್ಲ ಮಕ್ಕಳು, ಹಿಂಗಾಗೈತೆ ಅಂತ ಅಂದ್ಬಿಟ್ಟು. ನಾವು ನಮ್ಮ ಅಕ್ಕನ ಮಕ್ಕಳು, ತಂಗಿ ಮಕ್ಕಳೆಲ್ಲ ಬರ್ತಾರೆ. ಮತ್ತು ಏನಪ್ಪ ಅಂತಂದರೆ ಮಾಸ್ಟ್ರುಗಳು ಹೇಳ್ತಾವ್ರೆ, ಬಟ್ಟು ಇಲ್ಲಿ ಏನಾಗಿದೆ ಅಂತಂದರೆ ಎಲೆಕ್ಷನ್ಗೆ ಬಂದಾಗ ವೋಟ್ ಕೇಳೋಕೆ ಮಾತ್ರ ಬರ್ತಾರೆ. ವೋಟ್ ಕೇಳ್ಬಿಟ್ಟು ದುಡ್ಡು ಕೊಟ್ಟಿರ್ತಾರೆ, ಅವರು ಕೆಲಸ ಮುಗೀತು. ಯಾರೇ ಅಲ್ಲಿ, ಯಾವ ಜೆ ಡಿ ಎಸ್ ಅಲ್ಲಿ, ಕಾಂಗ್ರೆಸ್ಸಲ್ಲಿ, ಯಾವುದೇ ಪಕ್ಷ ಆಗಿದ್ರು ಕೂಡ ಮಾಡೋ ಕೆಲಸ ಅಷ್ಟೇ. ಇಲ್ಲಿ ಸ್ಕೂಲ್ ಹತ್ರ ಬಂದು ಕೇಳಲ್ಲ ಅವರು. ನಮ್ಮ ಇವತ್ತು ಕೂಗು ವಿಧಾನಸೌಧ ಗಂಟ ಹೋಗ್ಬೇಕು. ಸಿದ್ದರಾಮಯ್ಯರು ಅಲ್ಲಿಗೆ ಹೋಗಿ ತಲುಪಿದ್ರೆ ಇದು ಪರಿಹಾರ ಆಗೋದು.
ಸರ್, ಸ್ಕೂಲ್ ಅಂದ್ರೆ ಒಂದು ಎಮೋಷನ್ ಇರುತ್ತೆ, ಅದ್ರ ಜೊತೆ ಒಂದು ಅವಿನಾಭಾವ ಸಂಬಂಧ ಇರುತ್ತೆ. ಸರ್, ಇನ್ನೊಂದ್ ಎರಡು ಮೂರು ವರ್ಷ ಬಿಟ್ಬಿಟ್ರೆ ನಿಮ್ಮ ಸ್ಕೂಲ್ನ ಬಂದ್ ಮಾಡೋ ಪರಿಸ್ಥಿತಿಯಲ್ಲಿದೆ.
ಸರ್, ಸ್ಕೂಲು ಅಂದರೆ ದೇವಸ್ಥಾನ ಇದ್ದಂಗೆ ಊರಿಗೆ ಅದು ಮೊದಲನೇದೆಯ. ಹಾಂ, ಅದು ದೇವಸ್ಥಾನ ಇದ್ದಂಗೆ. ನಾವು ಮಾನ್ಯ ಶಾಸಕರಿಗೂ ಕೂಡ ಹೇಳಿದ್ದು, ಶಾಸಕರು ಹೇಳಿದಾಗ ಛಾವಣಿ ರೆಡಿ ಮಾಡಿಸ್ತೀನಿ ಅಂತಂದರು. ಆಗೋದಿಲ್ಲ ಸರ್, ಇದು ನಾರಾಯಣಗೌಡರು ಇದ್ದಂಥ ಫೀಲ್ಡಲ್ಲೂ ಕೊಟ್ಟಿದ್ದೆ ನಾವು, ಹೊಸ ಅನುದಾನ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳ್ದೋ. ಅವ್ರು ಹೇಳೋದಕ್ಕೆ ಈಗ ಅಂಗನವಾಡಿ ಅನುದಾನ, ಅಂಗನವಾಡಿ ಅಪ್ರೂವಲ್ ಆಗಿದೆ, ಈಗ ಅಂಗನವಾಡಿ ಮಾಡಿಸ್ಕೊಡ್ತೀವಿ, ಆಯಿತು ಒಂದು ಸ್ವಲ್ಪ ದಿನ ಲೇಟ್ ಮಾಡಿ ಅಂತ ಹೇಳಿದ್ರು. ಯಾವುದೇ ಕೇಂದ್ರ ಸರ್ಕಾರದಲ್ಲಿ ನರೇಗಾದಲ್ಲಿ ಬರ್ತದೆ, ಸಂಜೀವಿನಿ ಸೆಟ್ ಕಟ್ಟಿಸ್ತೀವಿ, ಜಲ್ ಜೀವನ್ ಬರ್ತದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನು ಅನುದಾನ ಕೊಡ್ತಾ ಇಲ್ಲ. ಎಲ್ಲ ಈಗ ಶ್ರೀರಂಗಪಟ್ಟಣ ಇರೋದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ, ಮೂವತ್ತು ಕೋಟಿ ನಲ್ವತ್ತು ಕೋಟಿ ಕೊಟ್ಟಿದ್ದಾರೆ. ನಾನು ಕೊಟ್ಟಿರೋದೇ ತಾಲೂಕಿನಲ್ಲಿ ಹತ್ತು ಕೋಟಿ ಕೊಟ್ಟಿದ್ದಾರೆ. ಮುನ್ನೂರ ಅರವತ್ತು ಹಳ್ಳಿಯಿಂದ ಮುನ್ನೂರ ಎಂಬತ್ತು ಹಳ್ಳಿ ಬರ್ತವೆ. ಎಲ್ಲ ಗ್ರಾಮಗಳಲ್ಲೂ ಇಂಥ ಸ್ಥಿತಿ ಸ್ಕೂಲ್ ಇರುತ್ತೆ. ಎಲ್ಲಕ್ಕೂ ಅನುದಾನ ಮಾಡಿಕೊಡ್ಬೇಕು. ಎರಡು ಲಕ್ಷ ಮೂರು ಲಕ್ಷ ಹಾಕ್ಬೋದಪ್ಪ, ನಾವು ಛಾವಣಿ ರೆಡಿ ಮಾಡಿಸ್ಕೊಡ್ತೀವಿ ಅದಕ್ಕೆ ಏನೇ ಕಾರಣಕ್ಕೂ ಆಗೋದಿಲ್ಲ ಸರ್. ಮೊನ್ನೆ ಎಲ್ಲ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ದಾರೆ, ಹೊಸ ಬಿಲ್ಡಿಂಗ್ ಆಗಬೇಕು ಅಂತ ಹೇಳಿದ್ವಿ ಮೊನ್ನೆ ಶಾಸಕರಿಗೆ. ನೋಡಪ್ಪ, ನಾನು ಅದಕ್ಕೆ ಸಂಬಂಧಪಟ್ಟಂಥ ಸಚಿವರಿಗೆ ಲೆಟ್ರ್ ಬರೆದು ನಾನು ಮನವಿ ಮಾಡಿ ಈಗ ಬೆಳಗಾಮಲ್ಲಿ ಅಧಿವೇಶನದಲ್ಲಿ ಅಂಗನವಾಡಿಗಳು ನಾನು ಮಾತಾಡಿದ್ದೀನಿ. ಅದು ನಾಲ್ಕು ಅಪ್ರೂವಲ್ ಆಗಿದೆ ಅಷ್ಟೇ ನಮ್ಮ ತಾಲೂಕಿನಲ್ಲಿ. ಅಂತ್ಯವು ಮೂವತ್ತಿದೆ ಅಂಗನವಾಡಿಗಳು ಪರಿಸ್ಥಿತಿ, ನಾಲ್ಕೇ ನಾಲ್ಕು ಅಪ್ರೂವಲ್ ಕೊಟ್ಟಿರೋದವರು. ಈಗ ಮಾನ್ಯ ಸಚಿವರಿಗೆ, ಈ ಶಿಕ್ಷಣ ಸಚಿವರಿಗೆ ಹೇಳಿ ನಾನು ಲೆಟ್ರ್ ಬರೆದು ಹೇಳ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್, ತಾವು ಕೂಡ ಇದೇ ಸ್ಕೂಲಲ್ಲಿ ಕಲ್ತಂತವ್ರು, ಏನ್ ಅನ್ಸುತ್ತೆ ಸರ್ ನಿಮ್ಮ ಸ್ಕೂಲ್ ಪರಿಸ್ಥಿತಿ ನೋಡಿದ್ರೆ?
ಆಗ ಓದಬೇಕಾದ್ರೆ ನಮ್ಮದು ಸ್ಕೂಲ್ ಹೆಂಗಿತ್ತು ಅಂತ ಅಂದರೆ ಪರಿಸರವಾಗಿ ಚೆನ್ನಾಗಿತ್ತು, ಒಳ್ಳೆ ವಾತಾವರಣ ಇತ್ತು, ಕೋಲ್ಡ್ ವೆದರ್ ಆಗಿದ್ದು, ಮರಗಳಿದ್ದು, ಎಲ್ಲ ನೀರಿಲ್ದೇ ಒಣಗೋದು.
ಹೆಚ್ಚಾಗಿ ಅಂತ ಅಂದರೆ ಇಲ್ಲಿ ತೊಂದರೆ ಆಗ್ತದೆ ಏನು ಅಂತ ಅಂದರೆ ಹುಡುಗರುಗಳು ಕುಂತ್ಕೊಂಡು ಒಂದು ವಿದ್ಯಾಭ್ಯಾಸ ಮಾಡೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ಸೂರ್ಯನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಇಲ್ಲ. ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾರೆ, ಯಾರೂ ಕೂಡ ಇದು ಬರಲ್ಲ. ನೋಡಿ, ನಾನು ಊರಿಗೆ ನೀನು ಎಮ್ ಎಲ್ ಎ ಆಗಿ ಓಟ್ ಕೇಳಕ್ಕೆ ಬರ್ತೀಯಲ್ಲಪ್ಪ, ನನಗೆ ನಿನ್ನ ಪುಡಿ ಕಾಸು ಬೇಕಾಗಿಲ್ಲ. ಇವತ್ತು ಒಂದು ಓಟ್ಗೆ ನಾವು ಎರಡು ಸಾವಿರ ಕೊಡ್ತೀವೋ ಮೂರು ಸಾವಿರ ಕೊಡ್ತೀವೋ ಅದು ನನಗೆ ಬೇಕಾಗಿಲ್ಲ. ನನ್ನ ವೈಯಕ್ತಿಕ ನನ್ನ ಊರು ಉದ್ಧಾರ ಆಗಬೇಕು, ನನ್ನಲ್ಲಿ ಒಂದು ಚರಂಡಿ ಆಯಿತೋ ಇಲ್ಲ ಒಂದು ರಸ್ತೆ ಆಯಿತೋ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮಕ್ಳುಗಳು ಇಲ್ಲಿ ಓದ್ತಾರೆ. ನಮಗೆ ಒಂದು ಅಂಗನವಾಡಿ ಬೇಕು ಒಳ್ಳೆ ಒಂದು ವಿದ್ಯಾಭ್ಯಾಸ ಮಾಡೋದಕ್ಕೆ, ಮತ್ತು ಅಲ್ಲಿಂದ ಅಂಗನವಾಡಿಯಿಂದನೇ ಪ್ರಿಪೇರ್ ಆಗೋದು. ಆಮೇಲೆ ಒಂದು ಶಾಲೆ ವ್ಯವಸ್ಥೆ ಬೇಕು, ಒಂದರಿಂದ ಐದು ಗಂಟೆ ನಮ್ಮಲ್ಲಿ ಐತೆ ಆ ವ್ಯವಸ್ಥೆ ಬೇಕು ಅಂತಂದರೆ ನಮಗೆ ಗುಣಮಟ್ಟದ ಒಳ್ಳೆ ಶಾಲೆ ಬೇಕು. ಅದಕ್ಕಿಂತ ಗುಣಮಟ್ಟದ ಶಾಲೆ ಕೊಟ್ಟು ಎಲ್ಲ ವಿದ್ಯಾಭ್ಯಾಸ ಕೊಡ್ತು ಅಂದರೆ ನಾವ್ಯಾಕೆ ಪ್ರೈವೇಟ್ ಮರೆ ಹೋಗ್ತೀವಾ?
ಇವ್ರು ಏನು ಮಾಡ್ತಾವ್ರೆ ಅಂದರೆ ಬರೀ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಏನೂ ಮಾಡ್ತಾಯಿಲ್ಲ ಇವರು. ನನ್ನ ಲೆಕ್ಕಾಚಾರ ಸುಮ್ಮನೆ ನನಗೆ ಈಗ ಪಾಂಡವಪುರದಲ್ಲಿ ಹೋಗಿ ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಶ್ರೀರಂಗಪಟ್ಟಣಕ್ಕೆ ಹೋಗಿ, ಮಳವಳ್ಳಿಗೆ ಹೋಗಿ, ಆ ಕಾಂಗ್ರೆಸ್ ಎಲ್ಲದೆ ಅಲ್ಲಿ ಅನುದಾನ ಜಾಸ್ತಿ. ಇಲ್ಲಿ ಒಬ್ಬ ಜೆ ಡಿ ಎಸ್ ಅವ್ರು ಗೆದ್ಬಿಡೋರು ಅಂದ್ಬಿಟ್ಟು ಅನುದಾನನೇ ಕೊಡ್ತಾಯಿಲ್ಲ. ಯಾಕೆ ಅಂದರೆ ಇವರು ಭಾಳ ಕ್ರಿಮಿನಲ್, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾರೆ. ಬರೀ ರೋಡಲ್ಲಿ ಆಕ್ಸಿಡೆಂಟ್ ಆಗ್ತಾಯಿದ್ದಲ್ಲ, ಅದಕ್ಕೆ ಜವಾಬ್ದಾರಿ ತಗೊಂಡು ಪ್ಯಾಚ್ ವರ್ಕ್ ಹಾಕಿ ಮಾಡ್ತಾಯಿಲ್ಲ ಅವರು. ಕೇಂದ್ರದಿಂದ ಆರು ಕೋಟಿ ತಂದು ನಮ್ಮ ಕುಮಾರಸ್ವಾಮಿ ಅವರು ಬಂದು ಮಾಡಿದ್ದಾರೆ ಅವರು. ಅದು ಇವ್ರು ಕೇಂದ್ರದಿಂದ ತಗೊಬರ್ಬೇಕಾ? ಪ್ಯಾಚ್ ವರ್ಕ್ ಮಾಡೋಕ್ಕಾಗಲ್ಲ ಇವ್ರ ಕೈಲಿ. ಆಕ್ಸಿಡೆಂಟ್ ಆಗಿ ಸರ್ಕಾರ ಆರು ಜನ ಎಮ್ ಎಲ್ ಎಗಳವ್ರೆ ಮಂಡ್ಯ ಡಿಸ್ಟಿಕಲ್ಲಿ, ಜೆ ಡಿ ಮಾಡೋಕ್ಕಾಗಿಲ್ವಾ ಅವ್ರ ಕೈಲಿ? ತಾಕತ್ತಿಲ್ವಾ? ಏನೋ ಡಿ ಸಿ ಶಿವಕುಮಾರ್ ಮಾಡ್ತೀನಿ, ನಾನು ಅದು ನಾನು ಅದ್ದೂರಿ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಒಕ್ಲಿಗರು ಓಟ್ ಹಾಕಿರೋದು ಅವ್ರಿಗೆ, ಡಿ ಕೆ ಶಿವಕುಮಾರ್ಗೆ. ರಾಜಕೀಯನ ಎರಡು ಸಾವಿರ ಕೊಟ್ಟು ಅಟ್ಟಿ ಪಿಟ್ಟಿಗೆ ಕೊಟ್ಬಿಟ್ಟು ಅಕ್ಕಿ ಕೊಡ್ತೀನಿ ಹತ್ತು ಕೆ ಜಿ, ದೊಡ್ಡದಾಗೆ ಏನು ಕೈ ಎತ್ತಾರಲ್ಲ, ಏನಕ್ಕೆ ಹತ್ತು ಕೆ ಜಿ ಅಕ್ಕಿ ಯಾರು ಕೊಡ್ತಾ ಇದ್ದಾರೆ ಹೇಳಿ? ಇಲ್ಲಿ ಇರೋರೆಲ್ಲ ಇರಿ ಇರಿ ಒಂದು ನಿಮಿಷ ಇರಿ, ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತಾ ಇದ್ದಾರೆ? ಹತ್ತು ಕೆ ಜಿ ಸ್ಕೂಲ್ಗೆ ಒಳ್ಳೇದು ಮಾಡ್ಬೇಕು ನಮಗೆ.
ಎರಡು ಎರಡು ಅಲ್ಲ, ಹೆಣ್ಮಕ್ಳಿಗೆ ಎರಡು ಸಾವಿರ ಬೇರೆ ಕೊಡ್ತಾರಲ್ಲ.
ಎಲ್ಲಿ ಸರ್ ನಾಲ್ಕು ತಿಂಗಳಿಂದ ಕೊಡ್ತಾ ಇಲ್ಲ ಯಾರಿಗೂ ಹೆಣ್ಮಕ್ಳಿಗೆ. ನಾಲ್ಕು ತಿಂಗಳಾಗಿದೆ ಬಂದು ದುಡ್ಡು.
ಸರ್ ಆ್ಯಕ್ಚುಲಿ ಒಂದು ನಿಮಿಷ ಒಂದು ನಿಮಿಷ ಸರ್, ನಮಗೆ ಆ ಪುಸ್ಕಟೆ ಭಾಗ್ಯ ಯೋಜನೆ ಬೇಕಾಗಿಲ್ಲ ನಮಗೆ, ನಮಗೆ
ಉದ್ಘಾಟನೆ ಬೇಗ ಬೇಕಾಗಿಲ್ಲ.
ಅಲ್ಲ, ನನ್ನ ಪಾಯಿಂಟ್ ಏನಂದ್ರೆ ನನ್ನ ಪಾಯಿಂಟ್ ಏನಂದ್ರೆ ಉಚಿತ ಭಾಗ್ಯಗಳನ್ನು ಕೊಡ, that's fine, ಅದ್ರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ, ಏನಾದ್ರೂ ಮಾಡ್ಲಿ ಸರ್ಕಾರದ ಭರವಸೆಗಳು, ಬಟ್ ಕೊಡಬೇಕಾದಂತ ಮೂಲ ಸೌಕರ್ಯಗಳನ್ನು ಕೊಡ್ತಾ ಇಲ್ಲಲ್ಲ.
ಉನ್ನತ ಬೇಡ ಸರ್ ನಮಗೆ. ಅದೇ ಸರ್ ನಾವು ಹೇಳ್ತಾ ಇರೋದು, ಅಲ್ಲಿ ಮಾಡಿರೋದು ನಾವು ಪ್ರಜಾಪ್ರಭುತ್ವ ನಂದಿದೆಯಲ್ಲ, ನಾವು ಸರಿ ಇಲ್ಲ, ನಾವು ಕರೆಕ್ಟಾಗಿ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಿದ್ರೆ.
ಉಚಿತ ಭಾಗ್ಯ ಕೊಟ್ಟರೆ ಸ್ಕೂಲ್ ಮಕ್ಳಿಗೆ ಎಜುಕೇಶನ್ ಕೊಡಲಿ. ಒಂದು ಡಾಕ್ಟ್ರ್ ಮನೆಗೆ ಹೋದ್ರೆ ಹಾಸ್ಪಿಟ್ಲಿಗೆ ಹೋದ್ರೆ ಐವತ್ತು ಸಾವಿರ ತಗೋರು ಸಾಲಲ್ಲ, ಅಲ್ಲಿ ಸುಲಿತಾ ಕೂತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಬಡ ಅದೇ ಪ್ರೈವೇಟ್ ಒಂದು ಅರವತ್ತು ವರ್ಷ ಆದವ್ರಿಗೆ ಫ್ರೀ ಕೊಡಲಿ, ಹೆಣ್ಮಕ್ಳು ಕೊಡಲಿ, ಏನು ಮಾಡಲಿ, ಸ್ಕೂಲ್ ಮಕ್ಳು ಕೊಡಲಿ. ಎಲ್ಲರಿಗೂ ಬಿಟ್ಟಿ ಭಾಗ್ಯ ಕೊಟ್ಬಿಟ್ಟು ಹಾಳು ಮಾಡ್ಬಿಟ್ಟು ದೇಶನೇ ಹಾಳು ಮಾಡ್ತಾ ಇದ್ದಾರೆ. ಇನ್ನೊಂದು ಐದು ವರ್ಷ ಆದ್ರೆ ಪಾಕಿಸ್ತಾನ ಆಗೋಯ್ತದೆ ನಮ್ಮ ಕರ್ನಾಟಕ.
ಸ್ಕೂಲನ್ನು ಸರಿ ಮಾಡಿಸ್ಬೇಕು ಅಂತ ನಮ್ಮ ಇದು. ಮಕ್ಕಳು ಮಕ್ಕಳು ಓದ್ತಿದ್ದಾರೆ.
ನೀವು ಪ್ರತಿ ಇದೇ ಸ್ಕೂಲಲ್ಲಿ ಇದ್ದಾರಾ?
ಹಾಂ ಹೌದು ಸರ್, ಇದ್ದಾರೆ.
ಎಷ್ಟನೇ ಕ್ಲಾಸ್ ಓದ್ತಾ ಇದಾರೆ?
ಒಬ್ಬ ನಾಲ್ಕನೇ ಕ್ಲಾಸು, ಒಬ್ಬ ಒಂದನೇ ಕ್ಲಾಸ್ ಓದ್ತಿದ್ದಾನೆ.
ಅಲ್ಲ, ಈಗ ಪ್ರತಿದಿನ ನಿಮ್ಗೆ ಗೊತ್ತಲ್ವಾ ಇದು ಈಗ ಈ ತರ ಚಾವಣಿ ಹಿಂಗಿದೆ, ಮಳೆ ಸೋರುತ್ತೆ ಅಂತ?
ನಾವು ಹಿಂಗೆ
ಹಾಂ, ಗೊತ್ತು ಸರ್ ನಮಗೆ.
ಹಾ,
ಆದ್ರೆ ನಮ್ಮ ಮಕ್ಕಳನ್ನ ಬೇರೆ ಕಡೆ ಸೇರ್ಸ್ಕೊತೀವಿ, ಊರ್ ಬಿಟ್ಟು ಅಂತ ಹೇಳಕ್.
ಅಲ್ಲ, ನಿಮ್ಗೆ ಭಯ ಅನ್ಸಲ್ವಾ ಮಕ್ಕಳನ್ನ ಕಳ್ಸಕ್ಕೆ?
ಭಯ ಅನಿಸುತ್ತೆ ಸರ್. ಈಗ ಸ್ಕೂಲ್ ರೆಡಿ ಮಾಡ್ತಾ ಹೋದ್ರೆ ನಾವು ಬೇರೆ ಕಡೆ ಸೇರಿಸ್ತೀವಿ ಅಂತ ನಮ್ಮ ಅಭಿಪ್ರಾಯ ಆಗ್ಬಿಟ್ಟಿದೆ.
ಹಾ,
ಸ್ಕೂಲ್ ಮನೆ ಹಿಂದ್ಗಡೆಲೆ ನಮ್ಮ ಮನೆ. ಅಂದರೆ ನಾವು ನೋಡ್ತೀವಿ, ಎಲ್ಲ ಅಂಚು ಪಂಚು ಎಲ್ಲ ಕೆಳಗೆ ಬೀಳ್ತವೆ. ಮಕ್ಕಳು ಏನಾರ ಓದುವಾಗ ಏನಾರ ಅಂಚು ಪಂಚು ಕೆಳಗೆ ಬಿದ್ದುಬಿಟ್ರೆ ಏನು ಮಕ್ಕಳು ಭವಿಷ್ಯ.
ಎಲ್ಲ ಮಕ್ಕಳೆಲ್ಲ ಹೋಯ್ತವೆ, ಹಂಚೆಲ್ಲ ಬೀಳ್ತವೆ. ಅದರಿಂದ ಅಂಗನವಾಡಿಯಿಂದ ಮಕ್ಳುಗಳೆಲ್ಲ ಇದು ಇದು ಮಾಡ್ತವೆ. ಎಲ್ಲಕ್ಕೂ ಭಯದಿಂದ ಕಳಿಸ್ತೀವಿ ಮಕ್ಳುಗಳ್ನ.
ಈಗ ನೀವು ಜಮೀನುಗಳಿಗೆ ಕೆಲ್ಸಕ್ಕೆಲ್ಲ ಹೋಗ್ತೀರಿ ಅಲ್ವಾ, ಕೂಲಿ ಕೆಲ್ಸಕ್ಕೆಲ್ಲ ಹೋಗ್ತೀರಿ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿರ್ತೀರಿ, ಒಂದು ಜ್ಞಾನ ಈ ಕಡೆ ಇರುತ್ತೆ, ಏನಾಗ್ಬಿಡುತ್ತಪ್ಪ ಅಂತ ಒಂದ್ ಕಡೆ ದುಡ್ಕೊಂಡ್ ತಿನ್ಬೇಕು, ಹೊಟ್ಟೆಪಾಡು.
ಆ ಎಂತ ಪರಿಸ್ಥಿತಿ ಇದು?
ಅದು ಭಯ ಬದ್ದು ಭಯದಿಂದ.
ಬಟ್ ಅನಿವಾರ್ಯ, ಕಳಿಸ್ಲೇಬೇಕು ಮಕ್ಕಳನ್ನ ಶಾಲೆಗೆ. ಇರೋದೊಂದೇ ಶಾಲೆ ನಿಮ್ಮೂರಿಗೆ?
ಒಂದೇ ಶಾಲೆನೆ.
ಹ್ಮ್
ಅದು ರೆಡಿ ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಮನವಿ.
ಓಕೆ, ಭಾಳ ವರ್ಷದಿಂದ ಕೇಳ್ತಾ ಇದ್ರೆ ಆಗ್ತಿಲ್ಲ.
ಆಯ್ತಾ ಇಲ್ಲ.
ವಿಧಾನಸೌಧ ಏನಾರು ಬಿದ್ದೋಗಿರ್ ಕೂರ್ತಿದ್ರೆ ಈಗ ಅವ್ರ ಮನೆ ಹತ್ರ ಒಂದೊಂದು ರೂಮ್ಗೆ ಒಂದೊಂದು ಟಾಯ್ಲೆಟ್ ರೂಮ್ ಕಟ್ಸ್ತಾರೆ. ಈಗ ಇರೋ ಇಪ್ಪತ್ತ್ಮೂರು ಹುಡುಗರಿಗೆ ಒಂದು ಟಾಯ್ಲೆಟ್ ರೂಮ್ ಐತೆ. ಟಾಯ್ಲೆಟ್ ರೂಮಿಂದ ಏನಾಗುತ್ತೆ ಸರ್ ಅವ್ರಿಗೆ? ಇನ್ಫೆಕ್ಷನ್ ಆಗಲ್ವಾ? ಸ್ವಚ್ಛತೆ ಏನು ಬೇಡವಾ ಸರ್ ಅವ್ರಿಗೆ? ಆಮೇಲೆ ಒಂದು ವಾಟ್ರ್ ನೀರು ಇಲ್ಲ, ಕುಡಿಯೋಕ್ಕೆ ಶುದ್ಧ ನೀರಿಲ್ಲ, ಏನಿಲ್ಲ ಸರ್. ಇಲ್ಲಿಗೊಂದು ಬೋರ್ ಹಾಕ್ಸ್ಕೊಳ್ಳಿ ಸ್ಕೂಲ್ಗೆ ಅಂತ. ಆಲೇ ಆಲ್ಮೋಸ್ಟ್ ನಮ್ಮೂರ ಸ್ಕೂಲಿಂದ ಆಲೇ ಒಂದು ಐವತ್ತು ಅರವತ್ತು ಹುಡುಗರು ಕ್ಯಾರ್ಪೇಟೆಗೆ ಹೋಗ್ತಾರೆ, ಇಲ್ಲೇ ಸೇರ್ಕತ್ತಿದ್ರು. ಈಗ ಕನ್ನಡ ಮುಚ್ಚೋಗೋದು ಇನ್ನೇ ಆದ್ರಿಂದ ಸರ್ ಈಗ ಪ್ರೈವೇಟ್ ಸ್ಕೂಲ್ಗೆ ಸೇರ್ಕತ್ತಾರೆ, ಪ್ರೈವೇಟಲ್ಲಿ ಇಂಗ್ಲೀಷ್ ಕಲಿಸ್ತಾರೆ, ಇಂಗ್ಲೀಷ್ ಸ್ಪೀಚ್ ಮಾಡ್ತಾರೆ ಅಂದ್ಬಿಟ್ಟು ಎಲ್ಲ ಇಂಗ್ಲೀಷು ಇಂಗ್ಲೀಷು ಅಂದ್ಬಿಟ್ಟು ಎಲ್ಲ ಅಲ್ಲಿಗೆ ಹೋಗ್ತಾರೆ. ಕನ್ನಡ ಎಲ್ಲ ಮುಚ್ಚೋಗುತ್ತೆ ಈಗ. ಈಗ ಅದರಿಂದ ಕನ್ನಡ ಉಳಿಬೇಕು ಅಂದ್ರೆ ಈಗ ಎಲ್ಲ ಗೌರ್ಮೆಂಟ್ ಶಾಲೆಗಳೆಲ್ಲನೂ ವಿಚಾರಿಸ್ಕೊಂಡು ಇದು ಮಾಡ್ಬೇಕು ಸರ್. ಈಗ.
ನೋಡಿ, ಈ ಈ ಶಾಲೆಯಲ್ಲಿ ಕಲ್ತಂತ ಒಬ್ಬ ಹಿರಿಯ ವಿದ್ಯಾರ್ಥಿ ಒಂದು ಪಾಯಿಂಟ್ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಸರ್, ಇವರಿಗೆ ವಿಧಾನಸೌಧ ಸೋರಿದ್ರೆ ಸುಮ್ಮನೆ ಇರ್ತಿದ್ರ ಇವರು? ವಿಧಾನಸೌಧ ಸೋರ್ತಾ ಇದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ ಇರ್ತಾ ಇದ್ರ? ನಿಮ್ ನಿಮ್ ಮನೆ ಸೋರ್ತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತಾ ಇದ್ರ? ಅದನ್ನ ಎಷ್ಟು ಬೇಗಾಗಿ ಕೇರ್ ಮಾಡ್ತಾರಲ್ಲ, ಅವರಿಗೆ ಸಮಸ್ಯೆ ಆದಾಗ ಮಾತ್ರ ಅದು ಸಮಸ್ಯೆ ಅನಿಸ್ಕೊಳ್ಳುತ್ತೆ. ಜನರಿಗೆ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ, ಸಾರ್ವಜನಿಕರಿಗೆ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಅದು ಅವರಿಗೆ ಕಣ್ಣಿಗೆ ಕಾಣೋದಿಲ್ಲ. ಹಿಂಗೇನಾದ್ರೂ ಮಾಡ್ತಾ ಹೋದ್ರೆ ನಾವೇ ದುಡ್ಡು ಹಾಕಿ ಮಾಡಿಸ್ಕೊಳ್ತೀವಿ, ಅವಾಗಾದ್ರೂ ಕೂಡ ನಿಮ್ಗೆ ನಾಚಿಕೆ ಬರಲಿ ಅಂತ ಹೇಳ್ತಾ ಇರೋದು. ಜೊತೆಗೆ ಉಗ್ರ ಹೋರಾಟದ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಎಚ್ ಟಿ ಮಂಜು ಅವರು ದಯವಿಟ್ಟು ಗಮನಿಸಬೇಕು ಇದನ್ನ. ನಿಮಗೆ ಓಟ್ ಹಾಕಿ ಕಳಿಸಿರುವಂತಹ ಜನ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಬನ್ನಿ ಮುಂದೆ.
ನೂರು ಜನ ಇದ್ದು, ನೂರು ಜನ ಇದ್ದಾಗ ನಾವು ಊಟಕ್ಕೆ ಕೂತಾಗ ಮೇಲೆ ಕೂರಕ್ಕಾಗ್ತಿರ್ಲಿಲ್ಲ, ಕೆಳಗಡೆ ಕೂತ್ಕೊಂಡು ಆರಾಮಾಗಿ ಆಗೋ ಒಂದು ಎಮೋಷ್ನಲ್ ಇತ್ತು.
ನಾವು ಈಚೆ ಕೂತ್ಕೊ ಓದಿದ್ದೀವಿ.
ಇವಾಗ ಹೆಂಗೆ ಬಂದೈತೆ ಅಂದರೆ ಇವಾಗ ಯಾರು ಅಷ್ಟು ಸ್ಟ್ರೆಂತ್ ಅಲ್ಲ, ಬರೀ ಅಲ್ಲಿಂದ ಕಾರಿಡಾರಲ್ಲಿ ಕಾಲು ಭಾಗ ಇಲ್ಲ ಹುಡುಗರು, ಎಲ್ಲ ಕೇರ್ಪೇಟೆ ಅಷ್ಟೇ.
ಇಪ್ಪತ್ಮೂರು ಜನ ಇದ್ದಾರೆ
ಇಪ್ಪತ್ತ್ಮೂರು ಜನ ತಗೊಂಡು ಏನು ಮಾಡ್ತಾರೆ? ಇನ್ನು ಎರಡು ವರ್ಷ ಆದರೆ ಮುಚ್ಚೋಗುತ್ತೆ. ಇನ್ನು ಟೀಚರ್ಸ್ಗಳಿಗೆ ಬೇರೆ ಬೇರೆ ಕಡೆ ವರ್ಗಾವಣೆ ಆಗುತ್ತೆ, ಎಲ್ಲ ಆಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ?
ಏನ್ ಹೇಳ್ತೀರಿ ಅಂತ ಸಮಸ್ಯೆ ಐತೆ ನಿಮ್ಮ ಊರಲ್ಲಿ?
ಏನಿಲ್ಲ, ಚಿಕ್ಕ ಮಕ್ಕಳು ಓದೋಕೆ ಅಂಗನವಾಡಿ ಮಕ್ಕಳೆಲ್ಲ ಕಮ್ಮಿ ಆಗೋದು, ಅಲ್ಲಿ ಮಾಡೋಕ್ಕಾಯ್ತಾ ಇಲ್ಲ ಅಂತ ಈ ಈ ಕಡೆದ ಬಿಟ್ಟು ಆ ಕಡೆ ರೂಮೆಲ್ಲಿ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವಕ್ಕೋಸಿ ವ್ಯವಸ್ಥೆ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಕ್ಳುಗಳು ಓದ್ತಾವ್ರೆ, ಅವ್ರಿಗೂ ತೊಂದರೆ.
ಹ್ಮ್ ಅಲ್ಲ, ಹಂಚ್ ಯಾವಾಗ ತಲೆ ಮೇಲೆ ಬೀಳುತ್ತೆ ಗೊತ್ತಿಲ್ಲ.
ಅದು ನಮಗೂ ಭಯ ಇರ್ತದೆ. ಎಲ್ಲ ಹೊರಗಡೆ ಕಳಿಸ್ತಾವ್ರೆ, ಎಲ್ಲ ಪ್ರೈವೇಟ್ಗೆ ಪ್ರೈವೇಟ್ಗೆ ಅಂತ ಕಳಿಸ್ತಾವ್ರೆ.
ಹ್ಮ್ ಹ್ಮ್ ಅಲ್ಲ, ಹಿಂಗಿದ್ರೆ ಇನ್ನೇನ್ ಮಾಡ್ತಾರೆ ಹೇಳಿ?
ನಮ್ಮ ಮಕ್ಳು ಓದಿದಾಗೆಲ್ಲ ಚೆನ್ನಾಗಿತ್ತು ಸ್ಕೂಲು. ನಾವು ಎಲ್ಲ ನಮ್ಮ ಮಕ್ಳುಗಳು ಇಲ್ಲೇ ಓದಿಸಿರೋದು.
ಹ್ಮ್ ಹ್ಮ್ ಹೌದು.
ಈಗ ನಮ್ಮ ಮೊಮ್ಮಕ್ಳು ಸೇರ್ಸೋ ಹೊತ್ತಿಗೆ ಹೊರ್ಗಡೆಗೆ ಸೇರ್ಸಂಗೆ ಆಗದೆ.
ಹ್ಮ್ ಅಲ್ಲ, ಸಹಜ ಅಲ್ವಾ, ಅನಿವಾರ್ಯ. ಹಿಂಗಿದ್ದಾಗ ಯಾರಿಗ್ ಧೈರ್ಯ ಬರುತ್ತೆ ಕಳ್ಸಕ್ಕಲ್ಲ?
ಅದಕ್ಕೆ ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು.
ಹ್ಮ್ ಅಲ್ಲ, ಓಟ್ ಹಾಕಿದ್ರಲ್ಲ ಅವ್ರನ್ನ ಕೇಳಿ, ಪ್ರಶ್ನೆ ಮಾಡಿ ಅವ್ರಿಗೆ ಕೇಳಿ.
ಕೇಳ್ತೀವಿ ಸರ್, ಬಂದಾಗ ಕೇಳ್ತೀವಿ. ನಮಗೇನು ಎರಡು ಸಾವಿರ ರೂಪಾಯಿಂದೇ ಮುಖ್ಯ ಅಲ್ಲ, ಎರಡು ಸಾವಿರ ರೂಪಾಯಿ ನಾವು ಕೂಲಿ ಮಾಡಿದ್ರೆ ಒಂದು ತಿಂಗಳಲ್ಲಿ ನಾವು ಮಾಡ್ತೀವಿ.
ಕೊಡೋದನ್ನು ಕೊಡಿ ಅಂತ ಕೇಳ್ತಿದ್ರು.
ಏನು ಅಂದ್ರೆ ಕೊಡ್ತಾ ಇರೋದ್ರಿಂದ ನಾವು ಬಿಡ್ತಾ ಇಲ್ಲ, ತಗೋತಾ ಇವಿ. ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಎಲ್ಲಕ್ಕೂ ತೊಂದರೆ ಮಾಡಿ ರೇಟ್ನು ಹೆಚ್ಚು ಮಾಡಿ ಎಲ್ಲಕ್ಕೂ ತೊಂದರೆ ಮಾಡಿದ್ರೆ ನಾವು ನೀಸೋದು ಹೆಂಗೆ, ಇಲ್ಲಿ ಮಾಡೋದು ಹೆಂಗೆ? ನೋಡೋರ್ ಕಣ್ಣಿಗೆ ಎರಡು ಸಾವಿರ ರೂಪಾಯಿ ಹಾಕ್ತೀನಿ ಅಂತಾರೆ. ಆ ಎರಡು ಸಾವಿರ ರೂಪಾಯಿ ತಗೊಂಡೆ ನಾವೇನು ಇದು ಮಾಡೋಕ್ಕಿಲ್ಲ. ನಮ್ಮ ಮಕ್ಳಿಗೆ ಒಳ್ಳೇದಾಗಬೇಕು, ಮುಂದಕ್ಕೆ ಅಭಿವೃದ್ಧಿ ಆಗಬೇಕು, ಅದು ಮಾಡೋದು ಹಂಗೆ ಅವ್ರಿಗೆ ಮನವಿ ಮುಟ್ಲಿ ಅಷ್ಟೇ.
ಅವಾಗ ಆಗಲೇ ಹತ್ತು ವರ್ಷ ಹದಿನೈದು ವರ್ಷ ಈ ಸ್ಕೂಲಲ್ಲಿ ಓದಿರೋ ಮಕ್ಕಳ ಎಷ್ಟು ಕೆಲಸಕಾರ ಅವ್ರೆ. ಇಡೀ ಕೆ ಆರ್ ಪೇಟೆ ತಾಲೂಕೆ ನಮ್ಮ ಸ್ಕೂಲೇ ಫಸ್ಟು. ಎಷ್ಟು ಜನ ಕೆಲಸ ಸಿಕ್ಕವ್ರೆ, ಎಷ್ಟು ಜನ ಅವ್ರೆ. ಈಗ ಈ ಸ್ಕೂಲೇ ಮುಚ್ಚಾಕೋ ಲೆವೆಲ್ಗೆ ಬಂದೈತೆ. ಅದಕ್ಕೆ ಈಗ ಅನುಕೂಲ ಮಾಡಿಕೊಡ್ಲೇಬೇಕು ನಮಗೆ. ಹಾಂ,
ಮಂಡ್ಯ ಅನ್ನೋದು ಮಾತ್ರ ಬರೀ ಇಂಡಿಯಾಕ್ಕೆ ಮಾತ್ರ ಗೊತ್ತಷ್ಟೇ. ಆ ಮಂಡ್ಯದಲ್ಲಿರೋ ನೋವು ಮಾತ್ರ ಯಾರೂ ರಾಜಕೀಯದವರು ಅರ್ಥ ಮಾಡ್ಕೊಳ್ಳೋಂಥ ಸಿಚುವೇಶನ್ ಇಲ್ಲ.
ಉಗ್ರವಾಗಿ ಹೋರಾಟ, ಮಧ್ಯೆ ಹೆದ್ದಾರಿ ನಿಂತ್ಕೊಂಡು ಹೆಂಗಸರು ಮಕ್ಕಳೆಲ್ಲ ನಿಂತ್ಕೊಂಡು ಸ್ಕೂಲ್ ಹತ್ರ ಹೆದ್ದಾರಿ ಹೋರಾಟ ಮಾಡ್ತೀವಿ ಮಾಡ್ತೀವಿ. ಸ್ಟೇಟ್ ಹೈವೇ ಇದು. ಆಮೇಲೆ ಮಾಡ್ಲಿಲ್ಲ ಗಿಡ್ಲಿಲ್ಲ ಅನ್ಬೇಡಿ, ನಿಮ್ಮ ಹತ್ರ ತಿಳಿಸಿರ್ತೀವಿ, ಪೊಲೀಸ್ಗೆ ತಿಳಿಸ್ತೀವಿ, ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟಿರ್ತೀವಿ, ಡಿ ಸಿಗೂ ಕಂಪ್ಲೇಂಟ್ ಮಾಡಿರ್ತೀವಿ. ನಮ್ಗೆ ಇನ್ನು ಐದು ತಿಂಗಳಲ್ಲಿ ಮಾಡ್ಕೊಡ್ಲಿಲ್ಲ ಅಂದ್ರೆ ನನ್ನ ನಾನು ಇಲ್ಲಿ ಎಂಬತ್ತೆರಡರಲ್ಲಿ ಓದಿರೋನು, ನನ್ನ ಮಕ್ಕಳು ನಾನು ಎಲ್ಲ ಓದಿರೋದು. ಇವತ್ತು ನನ್ನ ಮಗ ಕೆಲಸ ಮಾಡ್ತಾವನೆ ಹೋಗ್ಬಿಟ್ಟು, ನಾನು ಇಲ್ಲ ಅಂತ ನಾನು ಓದಿದ್ದೀನಿ ಇದು ಸ್ಕೂಲಲ್ಲಿ ಎಲ್ಲ ಓದಿ ಮಾಡಿ ಮಾಡಲಿಲ್ಲ ಅಂದಮೇಲೆ ಏನು ಪ್ರಯೋಜನ ಸರ್?
ಇದು ರಾಜಕೀಯವಾಗಿ ಪ್ರೇರಿತವಾಗ್ಬಿಟ್ಟಿದೆ. ಹಿಂದೆ ಹೋಗಿ ನೋಡಿದ್ರೆ ಎಲ್ಲ ಅಂಚುಗಳು ಪುಡಿ ಪುಡಿಯಾಗಿದೆ, ಗೋಡೆಗಳೆಲ್ಲ ಶಿಥಿಲ ಆಗದೆ, ಮುಂದೆ ಓಡಾಡೋಕ್ಕೆ ಜಾಗ ಇಲ್ಲ. ಕಾಂಪೌಂಡು ಮಕ್ಕಳಾಡ್ಬೇಕಾದ್ರೆ ಕಾಂಪೌಂಡು ಯಾವಾಗ ಬೀಳ್ತದೆ ಅಂತ ಗೊತ್ತಿಲ್ಲ. ಕನ್ನಡಕ್ಕೆ ಮಾತ್ರ ಭಾಷಣ, ರಾಜಕೀಯ ವ್ಯಕ್ತಿಗಳು ಭಾಷಣಕ್ಕೆ ಮಾತ್ರ ಸೀಮಿತ.
ಭಾಷಣಕ್ಕೆ ಸೀಮಿತ,
ಇಲ್ಲಿಗೆ ಬಂದು ಸ್ಥಳೀಯವಾಗಿ ಬಂದು ನೋಡ್ಬೇಕಿಲ್ಲಿ ಸ್ಥಳೀಯವಾಗಿ ನೋಡಿದಾಗ ಅವರು ಕಷ್ಟ ಸುಖ ಗೊತ್ತಾಯ್ತದೆ.
ಶಿಕ್ಷಣ ಸಚಿವರಾದ್ಮೇಲೆ ಮಧು ಬಂಗಾರಪ್ಪ ಅವರು ಒಂದು ಬಾರಿ ಆದ್ರೂ ಕೂಡ ಮಂಡ್ಯ ಜಿಲ್ಲೆಗೆ ವಿಸಿಟ್ ಕೊಟ್ಟು ಸರ್ಕಾರಿ ಶಾಲೆಗಳು ಹೆಂಗಿವೆ ಅಂತ ನೋಡಿದಾರಾ? ಅಲ್ಲಿ ನಿಂತ್ಕೊಂಡು ಎಲ್ಲೋ ಕುಂತ್ಕೊಂಡು ವಿಧಾನಸೌಧದಲ್ಲಿ ಹೇಳ್ಬಿಡೋದಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ. ಎಲ್ಲಾದರೂ ಒಂದೇ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಶಾಲೆಗೆ ಬಂದು, ಒಂದು ಜಿಲ್ಲೆಗೆ ಬಂದು, ಇಲ್ಲ ಒಂದು ಗ್ರಾಮಕ್ಕೆ ಬಂದು ಹೇಳಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ಲಿ, ಅವತ್ತು ನಾವು ಸಾಬೀತುಪಡಿಸ್ತೀವಿ. ಮಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕದಲ್ಲಿ ಥ್ರೋಟ್ ಯಾವುದೇ ಸಮಸ್ಯೆಗಳಿಲ್ಲ ಅಂತ ನಾವು ಹೇಳ್ತೀವಿ. ಮಧು ಬಂಗಾರಪ್ಪರಿಗೆ ಆಗ್ತಾರಂತ ಓಪನ್ ಚಾಲೆಂಜ್ ಇದು.
ರೈತರಿಗೆ ಏದಿ ಸಂಪಾದನೆ ಮಾಡಿ ಕನ್ನಡ ಕಲೀರಿ. ಇವು ಇದು ಸಿಹಿ ಮುತ್ತು. ನಾವು ಕನ್ನಡ, ನಮ್ಮ ಕ ಮಂಡ್ಯ ಜಿಲ್ಲೆಯ ಕನ್ನಡ ಎಲ್ಲೋದ್ರೂ ಕನ್ನಡ ಮಾತಾಡಬೇಕು, ಕನ್ನಡಕ್ಕೆ ಆದ್ಯತೆ ಅಂತ ಮಾತಾಡ್ತಾರೆ. ಹೌದು, ಹಂಚಾಲಿ ಒಂದು ಗೋಡೆ ಅಲ್ಲಿ ಮಕ್ಳ ಮೇಲೆ ಬಿದ್ದಿ ಸೊತ್ತೋದ್ಮೇಲೆ ಬರೋದವರು ಎಮ್ ಎಲ್ ಎಗಳು ಮತ್ತು ರಾಜಕೀಯ ವ್ಯಕ್ತಿಗಳು ಮೊದಲೇ ಬಂದು ಅದ ಪರಿಶೀಲನೆ ಮಾಡಿ ನೋಡಿ ಅವು ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಅದು ಸ್ಕೂ ಬೇರೆ ರೈತರ ಮಕ್ಕಳಲ್ಲ ಅವರು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಬಂದು ಮೂರು ದಿವಸದಿಂದ ಮಾಡಿದ್ರು ಒಬ್ರು ಬಂದು ನೋಡಿಲ್ವಲ್ಲ. ನಾಳೆಗಾರ ಇವತ್ತಿಗಾರ ಬಂದು ನೋಡ್ಕೊಂಡು ಇದು ಅಭಿವೃದ್ಧಿ ಮಾಡಿ ಇದು ಕಳ್ಸ್ಕೊಳ್ಳಿ. ಇಲ್ಲ ಅಂದ್ರೆ ನಾವು ರೋಡಲ್ಲೇ ಖುದ್ದಾಗಿ ನಿಂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ ಸಾ, ಅದೇನಾರ ಅಲ್ಲಿ.
ಮಕ್ಕಳಿಗೋಸ್ಕರ ಪ್ರತಿ ರೋಡ್ ಇಳಿತೀರಿ?
ಖಂಡಿತ ರೋಡ್ ಇಳಿತೀವಿ ಸಾ. ಯಾಕೆ ಗೊತ್ತಾ, ಇವತ್ತು ಇಷ್ಟೆಲ್ಲ ಕೇಳುವವರು ಒಂದ್ ನಾಲ್ಕು ದಿವಸ ಆಗದೆ ಇದೆಲ್ಲ ಪ್ರಚಾರ ಮಾಡಿ ಒಬ್ರಾರು ತಿರುಗಿ ನೋಡಿ ಸ್ಕೂಲ್ ಏನು ಎಂತು ಏನು ಅಂತ ಕೇಳಿಕ್ರ ಅಂದ್ರೆ ಪಕ್ಷ ಪಕ್ಷ ತಾವ್ ಇಟ್ಕೊಳ್ಳಿ. ಅವರು ಮಾಡೋ ಅಂತ ಒಳ್ಳೆ ಕೆಲಸಗಳನ್ನ ಕನ್ನಡ ಶಾಲೆ ಉಳಿಬೇಕು ಅಂದ್ಮೇಲೆ ಖಂಡಿತ ಮಾಡ್ಬೇಕು. ಅವರು ಅವ್ರು ಅಕಸ್ಮಾತ್ ಯಾವ್ದಾರ ಮಕ್ಕಳ ದಿವಸ ಟಿವಿಲಿ ತೋರಿಸ್ತಾರೆ, ಅಯ್ಯೋ ಅವಾಗ ಮಾಡ್ಬೇಕೈತೆ ಅನ್ನೋ ಅಂತಾರೆ. ಅವಾಗ ಅನ್ಕೊಳ್ಳೋದ್ಕಿಂತ ಇವಾಗ ಮಾಡ್ಲಿ,
ಅವಾಗ ಹಿಂಗಾಗ್ಬಾರ್ದಾಗಿತ್ತು ಅಂತ ಹೇಳ್ಬಿಡೋದು.
ಅಯ್ಯೋ ಅಷ್ಟು ಕೊಟ್ಬಿಡಿ ಇಷ್ಟು ಕೊಟ್ಬಿಡಿ ಒಂದು ಐದು ಲಕ್ಷ ಕೊಟ್ಬಿಟ್ರೆ ಒಂದು ಮಗ ಸದಾಗ ಐದು ಲಕ್ಷ ಇಸ್ಕೊಬಿಟ್ರೆ ನಮ್ಮ ಮನೆ ಬದುಕ್ತದ? ಅದೇ ನಮ್ಮ ಮಕ್ಕಳು ಓದಿ ಒಂದು ದೊಡ್ಡ ವ್ಯಕ್ತಿ ಆದರೆ ನಮಗೆ ಇಡೀ ಕರ್ನಾಟಕದಲ್ಲಿ ಯಾರು ಒಂದು ಕನ್ನಡ ಶಾಲೆಯಲ್ಲಿ ಓದಿ ಹಿಂಗೆ ಆಗವ್ನೆ ಅಂತಾರೆ. ನಮ್ಮೂರಲ್ಲೇ ಇಂಜಿನಿಯರ್ ಆಗವ್ರೆ, ಡಾಕ್ಟ್ರ್ ಆಗವ್ರೆ, ಆಮೇಲೆ ಇದು ಮಾಸ್ಟ್ರುಗಳು ಆಗವ್ರೆ, ಲೆಕ್ಚರ್ ಆಗವ್ರೆ. ನಮ್ಮ ಕನ್ನಡ ಶಾಲೆಯಲ್ಲಿ ಓದಿ ನಾನು ಮದುವೆ ಆದ್ಮೇಲೆ ಅಷ್ಟೆಲ್ಲ ಇದ್ದು ಇವರು ನಾಲ್ಕು ದಿವಸ ಆಗದೆ ಪ್ರಚಾರ ಮಾಡಿ ಒಬ್ರಾರ ಬಂದು ತಿರುಗಿ ನೋಡಿದಾರ. ಅಷ್ಟು ಅವ್ರಿಗೆ ಅಷ್ಟೊಂದು ಕಷ್ಟ ಆದರೆ ನಮ್ಮ ಊರುಗಳಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕೋದು ಬೇಡ, ಅವರು ನಮ್ಮ ಊರು ಮಕ್ಳಿಗೆ ಶಾಲೆ ಕಟ್ಟಿಸ್ಕೊಡ್ಲಿ.
ಐನೂರು ಸಾವಿರ ನಾವು ಕೂಲಿ ಮಾಡ್ತಾವಿ, ಐನೂರು ಸಾವಿರ ಹಾಕೊಂಡು ಸ್ಕೂಲ್ ಕಟ್ಟಿಸ್ತೀವಿ. ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ಎಲೆಕ್ಷನ್ ಊರಿಗೆ ಬರ್ಬೇಡಿ ಸರ್. ನಮ್ಗೆ ಯಾವ ವ್ಯಕ್ತಿಗೆ ಇದ್ದಾರೆ ಅವ್ರ ತಾವು ನಾವು ಏನೋ ಸೀರೆ ಸೇರ್ಕೊಂಡು ಅವ್ರ ತಾವು ಈಸ್ಕೊಂಡು ನಾವು ನಾವು ಕೆಲಸ ಮಾಡಿಸ್ತೀವಿ ಅಷ್ಟೇ.
ಸರ್, ಎಲ್ಲರಿಗೂ ನಾನು ಕೊನೆದಾಗಿ ಕೇಳ್ತಾ ಇದ್ದೀನಿ, ನಿಮ್ ಡಿಸಿಷನ್ ಹೇಳ್ಬಿಡಿ.
ನಾವು ಎಮ್ ಎಲ್ ಎ ಬಂದು ಪರಿಶೀಲನೆ ಮಾಡಲಿಲ್ಲ, ಬಿ ಒ ಪರಿಶೀಲನೆ ಮಾಡಲಿಲ್ಲ ಅಂದ್ರೆ ರೋಡಿಗೆ ಇಲ್ದೆ ಹೋರಾಟ ಮಾಡ್ತೀವಿ.
ನಾವು ಉಗ್ರ ಹೋರಾಟ ಮಾಡಕ್ಕೆ ಸಿದ್ಧ ಆಗಿದ್ದೀವಿ.
ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಸ್ಥಳೀಯ ಎಮ್ ಎಲ್ ಎ
ಮುಂದಿನ ಎಲೆಕ್ಷನ್ಗೆ ವೋಟ್ ಕೇಳಕ್ಕಂತ ಊರೊಳಗೆ ಬಂದ್ರೆ
ಅಂದ್ರೆ it means ನೀವು ಬಹಿಷ್ಕಾರ ಆಗ್ತೀರಾ?
ಊರಿಂದ ಬಹಿಷ್ಕಾರ ಹಾಕಂತೂ ಹೊರಗಡೆ ಹಾಕೋದು ಸತ್ಯ.
ಗ್ರಾಮದೊಳಕ್ಕೆ ಕೂಡ ನಾವು.
ಕೆ ಆರ್ ಪೇಟೆ ತಾಲೂಕಿನ ಅಂಚೆ ಮುದ್ದನಹಳ್ಳಿ ಗ್ರಾಮದಲ್ಲಿರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿ ಇಂಚಿಂಚು ಮಾಹಿತಿಯನ್ನ ನಾವು ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ, ರಾಜ್ಯದ ಜನತೆ ಮುಂದಿಡ್ತಾ ಇದ್ದೀವಿ. ಈಗಲಾದ್ರೂ ಕೂಡ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ, ಇದೊಂದು ಜ್ವಲಂತ ಸಮಸ್ಯೆ ಆಗ್ಬಿಟ್ಟಿದೆ ಈ ಗ್ರಾಮಕ್ಕೆ. ಇರೋದಂತೂ ಇರೋದೊಂದು ಒಂದು ಚಿಕ್ಕ ಶಾಲೆಯಲ್ಲಿ ಇರೋದೊಂದು ಶಾಲೆ ಮುಚ್ಚಿ ಹೋಗ್ಬಿಡುತ್ತಲ್ಲ ಅನ್ನುವಷ್ಟರ ಮಟ್ಟಿಗೆ ಇಲ್ಲಿನ ಜನ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿದ್ದಾರೆ. ಜೊತೆಗೆ ಮುಂದಿನ ಚುನಾವಣೆಯ ಬಹಿಷ್ಕಾರದ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ನೀವೇನಾದ್ರೂ ಕೆಲಸ ಮಾಡಿಲ್ಲ ಅಂದ್ರೆ ನಾವು ಓಟ್ ಹಾಕಲ್ಲ, ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ, ಯಾರಿಗೂ ಕೂಡ ರಾಜಕಾರಣಿಗಳಿಗೆ ನಮ್ಮೂರೊಳಗೆ ಎಂಟ್ರಿ ಇರಲ್ಲ ಅಂತ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ಮುಂದೆ ಆದ್ರೂ ಕೂಡ ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಡುವಂತ ಕೆಲಸವನ್ನ ಈ ಭಾಗದ ಜನಪ್ರತಿನಿಧಿಗಳು ಮಾಡ್ತಾರಾ, ಮಾಡಬೇಕು ಅನ್ನುವಂಥದ್ದು ನ್ಯೂಸ್ ಏಟೀನ್ ಕನ್ನಡದ ಕಳಕಳಿಯಾಗಿದೆ. ಇದಾಗಿತ್ತು ಇವತ್ತಿನ Nammuralli News eighteen ಕಾರ್ಯಕ್ರಮ. ನೋಡ್ತಾರೆ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.